ACP Chandan ಕುಮಾರ್ಗೆ ಏನು ಬೆಲೆ ಇದೆ ಹೇಳಿ ನೋಡೋಣ.
ಏನೇ ಪವರ್ ಇರ್ಲಿ, ಅವ್ನು ಯಾವನೇ ಆಗ್ಲಿ, ಎಂಥ ದೊಡ್ಡ ಸ್ಥಾನದಲ್ಲೇ ಇರ್ಲಿ ಅವನು.
ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಏನು ಬೆಲೆ ಇದೆ ತೋರಿಸಿ.
ಕಾಕಿ ನನ್ನ ನಡ್ದಲ್ಲಿ ಕಾಲಿಡೋದಕ್ ಬಿಟ್ಟಿದ್ದೇ ನನ್ನ ತಪ್ಪು.
ಈಗ 45 ದಿವಸ ಹಾಸ್ಪಿಟಲ್ ಇದಾರಲ್ಲ, ಬೆನ್ನೋವು ಅಂತೇಳಿ 45 ದಿವಸ ಬೇಕಾಯ್ತು ಒಂದು ಬೆನ್ನು ಆಪ್ರೇಷನಿಗೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಈಗ ನಾಳೆ ಚೆನ್ನಾಗಿ ಬರ್ತಾನೆ, ಕಲಾಸಿಪಾಳ್ಯದಲ್ಲಿ ಆರಾಮಾಗಿ ಚಾಕ್ನ ತಿನ್ಕೊಂಡು ಆರಾಮಾಗಿರ್ತಾನೆ ಅಷ್ಟೇ. ದರ್ಶನ್ಗೆ ಹಂಗಾದ್ಮೇಲೆ ನಾವೇನು ಕಡಿಮೆ ಅಂತ ಇನ್ನು ಅವ್ರ ಅಭಿಮಾನಿಗಳು ಮೊದಲೇ ನೋಡಿದ್ದೀರ, ಪರ್ಕಿಗಳು.
ದರ್ಶನ್ ಅವರಿಗೆ ಬೇಲ್ ಆಗಿದೆಯಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ದರ್ಶನ್ ಅವರಿಗೆ ಬೇಲ್ ಆಗ್ಬಾರ್ದಾಗಿತ್ತು. ಈಗ ಕಾನೂನು ಸತ್ತೋಗಿದೆ. ಈಗ ಸಂವಿಧಾನದಲ್ಲಿ ಈಗ ಕೋರ್ಟ್ ಅನ್ನೋದೇನಕ್ಕೆ ಪಕ್ಕ? ಈಗ ACP Chandan ಕುಮಾರ್ಗೆ ಏನು ಬೆಲೆ ಇದೆ ಹೇಳಿ ನೋಡೋಣ. 4000 5000 ಪುಟ ಬರೆದಿರೋದು, ಅವ್ರು ಅಷ್ಟು ಕಷ್ಟಪಟ್ಟು ಹಿಡಿದಿದ್ದಾರಲ್ಲ, ಅವ್ರಿಗೆ ಏನು ಬೆಲೆ ಇದೆ? ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಏನು ಬೆಲೆ ಇದೆ ತೋರಿಸಿ. ಹಾಂ, ಇಂದು ಹಿಂಗೆ ಹಿಂಗೆ ಆದರೆ ನೆಕ್ಸ್ಟ್ ಇನ್ನೂ ಕ್ರೈಮ್ ಜಾಸ್ತಿ ಆಗ್ತವೆ. ಹಾಂ, ದರ್ಶನ್ಗೆ ಹಂಗಾದ್ಮೇಲೆ ನಾವೇನು ಕಡಿಮೆ ಅಂತ ಇನ್ನು ಅವ್ರ ಅಭಿಮಾನಿಗಳು ಮೊದಲೇ ನೋಡಿದ್ದೀರ, ಪರ್ಕಿಗಳು. ಇನ್ನೂ ಜಾಸ್ತಿ ಕೊಲೆ ಸುಲಿಗೆ ಜಾಸ್ತಿ ಆಗ್ತವೆ. ಇದು ನಮ್ಮ ಪ್ರಕಾರ ಅವನಿಗೆ ಆಗ್ಬಾರ್ದಾಗಿತ್ತು, ಜೈಲು ಆಗಬೇಕಾಗಿತ್ತು.
ನಿಮ್ ಪ್ರಕಾರ ದರ್ಶನ್ ಅವ್ರು ಕೊಲೆ ಮಾಡಿದ್ದಾರೆ ಅಂತ ಅನ್ಸುತ್ತಾ ಅಥವಾ ಕೊಲೆ ಮಾಡ್ಸಿದ್ದಾರೆ ಅಂತ ಅನ್ಸುತ್ತಾ?
ಮಾಡಿದ್ದಾರೆ ಅಂತ ಪ್ರೂಫ್ ಇದೆಯಲ್ಲ, ಪೊಲೀಸ್ ಇದರಲ್ಲ ಇನ್ವೆಸ್ಟಿಗೇಷನ್ ಎಲ್ಲ ಇದೆಯಲ್ಲ, ಅವ್ರು ಇರೋದು ಪ್ರೂಫ್ ಇದೆಯಲ್ಲ, ಎಲ್ಲ ವಿಡಿಯೋ ಇದೆಯಲ್ಲ, ಇನ್ನೇನು ಆಗ್ಬೇಕು? ಅದಕ್ಕಿಂತ ಸಾಕ್ಷಿ ಇನ್ನೇನೇ ಬೇಕು ಹೇಳಿ.
ದರ್ಶನ್ ಅವರಿಗೆ ಬೇಲ್ ಆಗಿರೋದನ್ನ ನೋಡಿದ್ರೆ ಅವ್ರು ತಪ್ಪೇ ಮಾಡಿಲ್ವಾ ಅಂತ ಕೆಲವರು ಕೇಳ್ತಾ ಇದ್ದಾರೆ.
ಹ್ಞೂ,
ನಿಮ್ ಪ್ರಕಾರ?
ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿರೋ ಹೊತ್ತಿಗೆ ತಾನೇ ಜೈಲು ಹೋಗಿದ್ದು. ಈಗ 45 ದಿವಸ ಹಾಸ್ಪಿಟಲ್ ಇದ್ದಾರಲ್ಲ, ಬೆನ್ನೋವು ಅಂತೇಳಿ 45 ದಿವಸ ಬೇಕಾಯ್ತು ಒಂದು ಬೆನ್ನು ಆಪ್ರೇಷನಿಗೆ. ಹಾಂ, ಈ ತಪ್ಪಲ್ಲಿ ಇಡೀ ಕರ್ನಾಟಕ ನೋಡ್ತಾ ಇದೆ. ಈಗ ನಾಳೆ ಚೆನ್ನಾಗಿ ಬರ್ತಾನೆ, ಕಲಾಸಿಪಾಳ್ಯದಲ್ಲಿ ಆರಾಮಾಗಿ ಚಾಕ್ನ ತಿನ್ಕೊಂಡು ಆರಾಮಾಗಿರ್ತಾನೆ ಅಷ್ಟೇ. ನಾವು ನೋಡಿದ್ದೀವಿ ಅದು ಕಣ್ಣಾರೆ ಚಾಕ್ನ ತಿನ್ನೋದ 2005-6ರಲ್ಲಿ ಕಲಾಸಿಪಾಳ್ಯದಲ್ಲಿ ಬುಲೆಟ್ ಪ್ರಕಾಶ್ ಅವರು ಸಾಧು ಕೋಕಿಲೆಲ್ಲ ಚಾಕ್ನ ತಿನ್ನೋದು ನಾನು ಕಣ್ಣಾರೆ ನೋಡಿದ್ದೀನಿ. ನಾಳೆಯಿಂದ ಚಾಕ್ನ ತಿನ್ಕೊಂಡು ಚೆನ್ನಾಗಿರ್ತಾನೆ, ಇನ್ನೇನು ಆಗ್ಬೇಕು ಅವನಿಗೆ? ಅದು ಮಾಡಿ ತಪ್ಪು ಮೇಡಮ್, ಬೇಲಾಗಿ ತಪ್ಪು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಕಳೆದ ವರ್ಷ ಅತ್ಯಧಿಕ ಡಾಕ್ಟರ್ಗಳ ಕೊಡುಗೆ. ಬೆಂಗಳೂರು, ಮಂಗಳೂರು, ಡೆಲ್ಲಿ, ಹೈದರಾಬಾದ್ನ ನುರಿತ ಉಪನ್ಯಾಸಕರಿಂದ ಸ್ಥಾಪನೆಯಾದ ಸಂಸ್ಥೆ. Crystal field teaching, 1 to 1 tuitions, 100% result. Excellence NEET Academy, Vidyaranyapura, Bengaluru.
The teachers here are very experienced and they are very interactive. They teach the concepts from the basic level to higher problem solving logical questions. And I'm really, really privileged and happy to study in Excellence NEET Academy.
Faculty extra focus ಮಾಡ್ತಾರೆ, ಯಾರು ಎಕ್ಸ್ಟ್ರಾ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಮಾಡ್ತಾರೆ ಅಲ್ಲೇ ಎಲ್ಲ ಎಕ್ಸ್ಟ್ರಾ ಫೋಕಸ್ ಕೊಡ್ತಾರೆ. ಜಾಯ್ನ್ ಆದಮೇಲೆ ನನ್ನ ರಿಸಲ್ಟ್ ತುಂಬ ಇಂಪ್ರೂವ್ ಆಗಿದೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.